ಪ್ರೇಮಜೀವಿಯ ಕಥಾಪ್ರಪಂಚಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ದೇವರು ಮತ್ತು ಧರ್ಮ ನಮ್ಮ ನಂಬಿಕೆ, ಪವಾಡ ಅನ್ನೋದು ಕೂಡ ನಾವು ನಂಬಿದ ಹಾಗೆ. ಈ ಒಂದು ಕತೆ ಪವಾಡದ ಸುತ್ತ ನಡೆಯುತ್ತೆ. ಅದೆಷ್ಟು ನಿಜ ಅನ್ನೋದು ಅವರ ಮನಸ್ಸುಗಳಿಗೆ ಮಾತ್ರ ಗೊತ್ತಿರುತ್ತೆ. ನಾನು ಸುರೇಶ, ಖಾಸಗಿ ಬ್ಯಾಂಕ್ನಲ್ಲಿ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಿದ್ದೀನಿ. ನಾನು ಈ ಮೊದಲು ದೇವರು ಅಂದರೆ ನಂಬ್ತಿದ್ದೆ, ಆದರೆ ಈ ಪವಾಡ ಗಿವಾಡನೆಲ್ಲ ನಂಬ್ದೋನಲ್ಲ. ಆ ಒಂದು ಘಟನೆ ಎಲ್ಲವನ್ನೂ ಕೂಡ ನಾನು ನಂಬಬೇಕು ಅನ್ನೋ ರೀತಿಯಾಗಿ ನನ್ನನ್ನು ಮಾಡ್ತು. ವೆಂಕಣ್ಣ, ಓ ವೆಂಕಣ್ಣ ಅಂದರೆ ಯಾರು ಅಂತ ನಿಮ್ಗೆ ಹೇಳಲಿಲ್ಲ ಅಲ್ವಾ? ಅವನೇ ನನ್ನ ವೆಂಕಣ್ಣ, tirupathi ಯ ಗಿರಿವಾಸ, ಸಪ್ತಗಿರಿಯ ಭಕ್ತ ಪ್ರೀತ, ನನ್ನ govinda venkataramana, ಅರ್ಥಾತ್ tirupathi ವೆಂಕಟೇಶ. ನಮ್ಮಪ್ಪ ರಂಗನಾಥ ಅಂತ ಯಾವಾಗಲೂ ಹೇಳೋರು, ಏ ನಾವು tirupathi ಗೆ ಹೋಗ್ಬಾರ್ದು ಕಣೋ, ನಮ್ಮ ಮನೆಗೂ tirupathi ಗೂ ಆಗ್ಬರಲ್ಲ ಅಂತ. ಅವರಾಗಲಿ ಅಥವಾ ನಮ್ಮ ಮನೆಯವರಾಗಲಿ ಯಾವತ್ತಿಗೂ ಕೂಡ tirupathi ಗೆ ಹೋದವರಲ್ಲ. ಹಾಗಂತ govinda ನ ನಾಮಸ್ಮರಣೆ ಮಾಡ್ತಿದ್ರಾ? ಇಲ್ಲ ಅಂತ ಅಗತ್ಯ ನಮಗೆ ಬಿದ್ದಿರಲಿಲ್ಲ. ಆದರೆ ಅದ್ಯಾಕೋ ಗೊತ್ತಿಲ್ಲ, ಬೇಡ ಅಂದ ಕಡೆಗೆ ಮನಸ್ಸು ಹೆಚ್ಚು ವಾಲುತ್ತೆ ಅನ್ನೋ ರೀತಿಯಾಗಿ ನನಗೆ ಚಿಕ್ಕ ವಯಸ್ಸಿನಿಂದಲೂ tirupathi ಗೆ ಹೋಗಬೇಕು, ಆ ಭಗವಂತನ ನಾಮಸ್ಮರಣೆ ಮಾಡಬೇಕು ಅನ್ನೋ ಆಸೆ. ಆಗಾಗ ಆಫೀಸಲ್ಲಿ ನಾನು tirupathi ಗೆ ಹೋದೆ ಅಂದಾಗ ಆ ಪ್ರಸಾದ ತಿನ್ನಬೇಕಾದ್ರೆ ಅದೆಷ್ಟು ರುಚಿಯಾಗಿ ಮಾಡ್ತಾರೆ, ಛೇ ನಾನು ಒಂದ್ಸರಿ ಹೋಗಿ ಬರಬೇಕು ಹೀಗೆ ನನಗೆ ನಾನೇ ಅಂದ್ಕೊಳ್ತಿದ್ದೆ. ಆದರೆ ಕಾಲ ಕೂಡ ಬಂದಿರಲಿಲ್ಲ. ಅವತ್ತೊಂದು ದಿನ ನಡೆದಂತಹ ಘಟನೆ ಅಂಥ ಕಾಲವನ್ನು ಕೂಡ ಕೂಡಿ ಬರೋ ಹಾಗೆ ಮಾಡಿತ್ತು. ನನ್ನ ಬದುಕನ್ನು ಕೂಡ ಬದಲು ಮಾಡಿಬಿಡ್ತು. ಮುಖ್ಯವಾಗಿ ನನ್ನ ನಂಬಿಕೆಯನ್ನೇ ಪ್ರಶ್ನಿಸಿತ್ತು, ನನ್ನ ತಂದೆಯ ನಂಬಿಕೆಯನ್ನೂ ಪ್ರಶ್ನಿಸಿತ್ತು. ದೇವರಿದ್ದಾನೆ ಸರಿ, ಆದರೆ ಪವಾಡ ಎಲ್ಲ ಆಗತ್ತಾ? ನಾನು ಹೇಳಿದ್ದೆ, ಖಂಡಿತ ಆಗತ್ತೆ. ಅದಕ್ಕೆ ನನ್ನ ಬದುಕೆ ಉದಾಹರಣೆ. ಅವತ್ತು ಆಗಿದ್ದಿಷ್ಟು. ನಾನು ಬ್ಯಾಂಕ್ನಲ್ಲಿ ಯಥಾಪ್ರಕಾರವಾಗಿ ಕೆಲಸ ಮಾಡ್ತಿದ್ದೆ. ನನ್ನ ಸ್ನೇಹಿತ ಗಿರೀಶ ಓಡೋಡಿ ನನ್ನ ಹತ್ರ ಬಂದ. ಯಾಕೋ ಫೋನ್ ಏನು ಮಾಡ್ಕೊಂಡಿದೀಯಾ? ಯಾಕೆ ಯಾಕೋ ಹಿಂಗೆ ಕೇಳ್ತಾ ಇದೀಯಾ ಕೇಳಿದೆ ನಾನು ಗಿರೀಶನಿಗೆ. ಮೊದಲು ಫೋನ್ ತೆಗೆದು ನೋಡು ಮಾರಾಯ. ಹಾಗಂದು ಅವನಿಗೆ ನಾನು ಫೋನ್ ತೆಗೆದು ನೋಡಿದೆ. ರಾತ್ರಿ ಆಫೀಸಿಂದ ಲೇಟಾಗಿ ಮನೆಗೆ ಹೋಗಿದ್ದೆ. ಬೆಳಿಗ್ಗೆ ಹೆಚ್ಚಿಗೆ ಕೆಲಸ ಇದೆ ಅಂತ ತರಾತುರಿನಲ್ಲಿ ಹಾಗೆ ಬಂದ್ಬಿಟ್ಟಿದ್ದೆ. ಈ ನಡುವೆ ಚಾರ್ಜ್ ಹಾಕೋದು ಮರ್ತಿದ್ದೆ, ಫೋನ್ ಸ್ವಿಚ್ ಆಫ್ ಆಗಿತ್ತು. ಅದು ನನ್ನ ಗಮನಕ್ಕೂ ಬಂದಿರಲಿಲ್ಲ. ಹ್ಞೂ ಸ್ವಿಚ್ ಆಫ್ ಆಗಿಬಿಟ್ಟಿದೆ, ನೋಡಿಲ್ಲ, ಯಾಕೋ ಏನಾಯಿತೋ ಕೇಳಿದೆ. ಏನಿಲ್ಲ ಬಾ, ನಿನ್ನ ಸ್ವಲ್ಪ ಕೆಲಸ ಇದೆ, ಮಾತಾಡ್ತೀನಿ ಅಂತ ಹೇಳಿ ಮ್ಯಾನೇಜರ್ ಹತ್ರ ಪರ್ಮಿಷನ್ ತೊಗೊಂಡು ನಮ್ಮ ಬ್ಯಾಂಕಿಂದ ಸ್ವಲ್ಪ ದೂರದಲ್ಲೇ ಇದ್ದಂಥ ಅಪೇಕ್ಷಾ ಆಸ್ಪತ್ರೆಗೆ ನನ್ನ ಕರ್ಕೊಂಡೋದ.
ಅಲ್ಲಿ ನನ್ನ ಹೆಂಡತಿ ಇದ್ಲು, ಅಪ್ಪ ಇದ್ದರು, ಅಮ್ಮ ಇದ್ದರು. ಯಾಕೆಲ್ಲ ಇಲ್ಲಿದ್ದಾರೆ, ಏನಾಯಿತು ಕೇಳಿದೆ. ಯಾರೇನೂ ಮಾತಾಡಲಿಲ್ಲ. ಆಗ ನನಗೆ ಒಂದು ಸಂಗತಿ ಅರಿವಿಗೆ ಬಂತು. ಅಲ್ಲಿ ಒಬ್ಬ ಮಾತ್ರ ಇರಲಿಲ್ಲ, ಅವನು ನನ್ನ ಮಗ ಬಾಲಾಜಿ. ಅವನಿಗೆ ನಾನು ಬಾಲಾಜಿ ಅಂತ ಯಾಕೆ ಹೆಸರಿಟ್ನೋ ನನಗೆ ಗೊತ್ತಿಲ್ಲ. ಬಾ ಅನ್ನೋ ಅಕ್ಷರದಲ್ಲಿ ಹೆಸರಿಡಿ ಅಂತ ಅಂದರು. ತಕ್ಷಣವೇ ನನ್ನ ಬಾಯಿಗೆ ಬಾಲಾಜಿ ಅಂತ ಬಂದಿತ್ತು, ಅದನ್ನೇ ಇಟ್ಟಿದ್ದೆ. ಅಪ್ಪ ಕೂಡ ಏನು ಕೇಳಿರಲಿಲ್ಲ, ಅಮ್ಮನೂ ಕೂಡ ಅದರ ಬಗ್ಗೆ ಚಕಾರ ಎತ್ತಿರಲಿಲ್ಲ. ಸುಜಾತಳನ್ನು ಕೇಳಿದೆ, ಏನಾಯಿತು, ಯಾಕೆ ಇಲ್ಲಿದ್ದೀರಾ? ಅವಳು ಕಣ್ಣಲ್ಲಿ ನೀರು ತುಂಬಿಕೊಂಡ್ಲೆ ಹೊರತು ಏನನ್ನೂ ಹೇಳಲಿಲ್ಲ. ಅಮ್ಮನ ಹತ್ರ ಹೋದೆ, ಯಾಕಮ್ಮ ಏನಾಯಿತು ಕೇಳಿದೆ. I C U ಕಡೆಗೆ ಕೈ ತೋರಿಸಿದ್ರು. ಎದೆ ಹಾರ್ತು ನನಗೆ. ನನ್ನ ಮಗ ಇಲ್ಲೆಲ್ಲೂ ಇಲ್ಲ ಅಂದರೆ I C U ಒಳಗಡೆ ಇದ್ದಾನ? ಏನಾಯಿತು? ಬೆಳಿಗ್ಗೆ ಬರುವಾಗ ಚೆನ್ನಾಗೇ ಇದ್ನಲ್ಲ, ನಾನೇ ಬಾಯ್ ಮಾಡಿ ಬಂದ್ನಲ್ಲ ಅವನಿಗೆ, ಏನಾಯಿತು? ಆಗಿದ್ದು ಇಷ್ಟು. ನಮ್ಮ ಮನೆ ಇರೋದು ಮೂರನೇ ಫ್ಲೋರ್ನಲ್ಲಿ. ಬೆಳಗ್ಗೆ ನನಗೆ ಟಾಟಾ ಮಾಡಿದವನು ಮತ್ತೆ ಒಳಗಡೆ ಹೋಗಿದ್ದಾನೆ. ಆಮೇಲೆ ಒಂದು ಐದು ನಿಮಿಷ ಬಿಟ್ಕೊಂಡು ಆಡೋಕ್ಕೆ ಅಂತ ಹೊರಗಡೆ ಬಂದಿದ್ದಾನೆ. ಕೆಳಗಡೆ ಯಾರೂ ಇರಲಿಲ್ವಂತೆ. ಯಾರಾದರೂ ಇದ್ದಾರಾ ಅಂತ ಬಗ್ ನೋಡೋಕೆ ಹೋಗಿದ್ದಾನೆ. ಅವನಿಗೆ ವಾಸರ ತಪ್ಪಿದೆ, ಅಲ್ಲಿಂದ ಕೆಳಗಡೆ ಬಿದ್ದುಬಿಟ್ಟಿದ್ದಾನೆ. ಅದೃಷ್ಟ ನೋಡಿ, ಅದನ್ನೇ ಅಲ್ವಾ ದೇವರ ಪವಾಡ ಅನ್ನೋದು. ಮೂರನೇ ಫ್ಲೋರಿಂದ ಕೆಳಗೆ ಬಿದ್ದವನೇ ಒಳಗಡೆ ಇದ್ದ ಅಮ್ಮ ಜೋರಾಗಿ ಕಿಚ್ಚುತ್ತಾ ಹೊರಗಡೆ ಬಂದಿದ್ದಾರೆ. ಅಷ್ಟೊತ್ತಿಗೆ ಕೆಳಗಡೆ ಒಬ್ಬ ಹಾಸಿಗೆ ಮಾರೋನು ಬಂದಿದ್ದಾನೆ. ಕೆಳಗಡೆ ಕಾವೇರಮ್ಮ ಅಂತ ಇದ್ದಾರೆ. ಅವರು ಹಾಸಿಗೆನ ಹೊಲಿಸ್ಬೇಕು ಅಂತ ಒಳಗಡೆ ಇದ್ದ ಹಾಸಿಗೆನೂ ಕೂಡ ತಗೊಬಂದು ಅವ್ರ ಮನೆ ಮುಂದೆ ಹಾಕ್ಕೊಂಡಿದ್ರು. ಅದೇ ಸಮಯಕ್ಕೆ ಇವನು ಮ್ಯಾಲಿಂದ ಕೆಳಗಡೆ ಬಿದ್ದವನೇ. ಮೊದಲೇ ಹಾಸಿಗೆಗಳಿದ್ದೋ ಅದ್ರ ಮೇಲೆ ಒಂದೆರಡು ಹಾಸಿಗೆಗಳು ಅವನ ಹಾಸಿಗೆ ಮಾರೋನ್ ತಂದು ಹಾಕಿದ್ದ. ಇದರಿಂದ ಏನಾಗೋಯ್ತು, ಬೆಡ್ ಆದಂಗೆ ಆಗಿತ್ತದು. ಇವನು ಮೇಲಿಂದ ಬಿದ್ದ ಮೂರನೇ ಫ್ಲೋರಿಂದ ನಮ್ಮ ದೃಷ್ಟಕ್ಕೆ ಹೋಗಿ ಹಾಸಿಗೆ ಮೇಲೆ ಬಿದ್ದ. ಅಲ್ಲಿ ದಬಳ ಗಿಬಳ ಏನೂ ಇರಲಿಲ್ಲ. ಸಮಯಕ್ಕೆ ಸರಿಯಾಗಿ ಹಾಸಿಗೆ ಮಾರೋನು ಬಂದಿದ್ದರಿಂದ ನನ್ನ ಮಗ ಬಚಾವಾಗಿದ್ದ. ಇಲ್ಲದೇ ಇದ್ದರೆ ಬಹುಶಃ ನಾವು ನನ್ನ ಮಗನ್ನ ಕಳ್ಕೊಬೇಕಾಗಿತ್ತೇನೋ. ಸರಿ, ಅವನ ಮೇಲಿಂದ ಕೆಳಗಡೆ ಬೀಳ್ತಿದ್ದಂಗೆ ಇವರ ಆರ್ತನಾದ ಕೇಳಿ ಕಾವೇರಮ್ಮ ಕೂಡ ಹೆದರಿ ನಡುಗಿ ಹೋದರು. ಅವರೇ ಮುಂದೆ ನಿಂತ್ಕೊಂಡು ಹತ್ತಿರನೇ ಇದ್ದಂತಹ ಅಪೇಕ್ಷಾ ಆಸ್ಪತ್ರೆಗೆ ಮಗುವನ್ನು ಕರ್ಕೊಬಂದಿದ್ರು. ಎಲ್ಲವೂ ಆ ಬಾಲಾಜಿ ಲೀಲೆ ನೋಡಿ ಕಾವೇರಮ್ಮ ಕೂಡ ಅದೇ ಮಾತನ್ನು ಹೇಳಿದರು. I C ಯುನಲ್ಲಿ ಟ್ರೀಟ್ಮೆಂಟ್ ನಡೀತಾ ಇತ್ತು. ಏನಾಗಿದೆ ಕೇಳಿದೆ ನಾನು ಡ್ಯೂಟಿ ಡಾಕ್ಟ್ರ್ ಹತ್ರ. ಇಲ್ಲ, ನಾವೇನು ಹೇಳೋದಕ್ಕಾಗೋದಿಲ್ಲ, ಇದಕ್ಕೆ ಸರ್ಜನೇ ಬರಬೇಕು, ಅವ್ರು ಫಾರಿನ್ಗೆ ಹೋಗಿದ್ದವರು ಇವತ್ತಾನೇ ಬಂದಿದ್ದಾರೆ, ಇನ್ನೊಂದೆರಡು ಗಂಟೆಗೆ ಬರ್ತಾರೆ, ನೋಡೋಣ ಅವ್ರು ಏನು ಹೇಳ್ತಾರೆ ಅಂತ. ನನಗನ್ನಿಸ್ದಂಗೆ ಮೇಜರ್ ಏನೋ ಆಗಿದೆ, ಯಾಕಂದರೆ ಮೂರನೇ ಫ್ಲೋರಿಂದ ಮಗು ಬಿದ್ದಿದೆಯಲ್ವಾ, ನಾವು ಹೀಗೆ ಅಂತ ಹೇಳೋಕ್ಕಾಗೋದಿಲ್ಲ. ಅವರು ಕೂಡ ಕೈ ಚೆಲ್ಲಿ ಬಿಟ್ಟರು. ಅಪ್ಪ, ಅಮ್ಮ, ಸುರೇಶ ಎಲ್ಲರೂ ಕೂಡ ಒಂದೇ ಸಮನೆ ದೇವರಿಗೆ ಹರಕೆ ಹೊತ್ತಿದ್ದು ಹೊತ್ತಿದ್ದೆ. ಆ ಸಂದರ್ಭದಲ್ಲಿ ಕಾವೇರಮ್ಮ ಹೇಳಿದ್ದು, ನೋಡಿ, ಯಾರನ್ನೇ ಆಗಲಿ ಆ govinda ಕೈ ಬಿಡೋದಿಲ್ಲ, sreenivasa ನನ್ನು ನಂಬಿ ಅವನಿಗೆ ಹರಕೆ ಹೊತ್ಕೊಳ್ಳಿ, ಖಂಡಿತವಾಗಿಯೂ ಮಗು ಸರಿ ಹೋಗುತ್ತೆ ಅಂದಾಗ ನಮ್ಮ ಮನೆಗೆ ಆಗಲ್ಲ ಆಗಲ್ಲ ಅಂತಿದ್ದ ನಮ್ಮಪ್ಪನೇ ಮೊದಲು ಬಂದು, ತಾಯಿ ಯಾವ ದೇವರಾದರೂ ಅಷ್ಟೇ, ಪವಾಡವಾದರೂ ಸರಿ, ನನ್ನ ಮೊಮ್ಮಗ ಬದುಕಿದ್ರೆ ಸಾಕು ಅಂತ ಹೇಳಿ ಆ ಕ್ಷಣನೇ ಆ ದೇವರಿಗೆ ಹರಕೆಯನ್ನು ಕಟ್ಕೊಂಡಿದ್ರು. ನಾನು ಕೂಡ ಹರಕೆ ಕಟ್ಕೊಂಡೆ, ನನ್ನ ಮಗ ಸರಿ ಹೋದರೆ ನಮ್ಮ ಇಡೀ ಕುಟುಂಬ ನಿನ್ನಲ್ಲಿಗೆ ಬಂದು ದರ್ಶನ ಮಾಡ್ತೀವಿ ಅಂತ. ಸರಿ, ನಾವು ಹಾಗೆ ಅಂದ್ಕೊಂಡ ಅರ್ಧ ಗಂಟೆಗೆ ಸರಿಯಾಗಿ ಸರ್ಜನ್ ಬಂದಿದ್ದರು. ಸರ್ಜನ್ ಬಂದವರೇ I C ಯುಗೆ ಭೇಟಿ ನೀಡಿ ಅಲ್ಲಿ ಮಗುವನ್ನು ನೋಡಿದ್ರು. ಏನಾಯಿತು ಕೇಳಿದ್ರು. ಎಲ್ಲ ವೃತ್ತಾಂತವನ್ನು ಹೇಳಿದಾಗ ಡಾಕ್ಟರ್ ಹೆಸರು ಕೂಡ sreenivasa ಅಂತ. sreenivasa ಅವರು ಹೇಳಿದ್ರು, ಅಲ್ಲ ರೀ, ಮಗುವಿನ ವಿಚಾರದಲ್ಲಿ ಸ್ವಲ್ಪ ನಿಮಗೂ ಪ್ರಜ್ಞೆ ಇರಬೇಕಲ್ವಾ, ಬೇಜವಾಬ್ದಾರಿಯಿಂದ ಇದ್ದರೆ ಆಗುತ್ತಾ? ಸುಮ್ಮನೆ ಎಲ್ಲರೂ ಫ್ಲೋರ್ ವೈಸು ಅಂತ ಮನೆಗಳು ಕಟ್ತಾರೆ, ಆದರೆ ಅದರಲ್ಲಿ ಎಷ್ಟು ಸೇಫ್ಟಿ ಇರುತ್ತೆ? ಹಾಗೇನಾದರೂ ಆ ಹಾಸಿಗೆ ಮಾರೋನೇನಾದರೂ ಬರದೇ ಇದ್ದಿದ್ರೆ ನಿಮ್ಮ ಕತೆ ಏನಾಗ್ತಾ ಇತ್ತು, ಮಗು ಕತೆ ಏನಾಗ್ತಾ ಇತ್ತು? ಅರ್ಥ ಮಾಡ್ಕೋಬೇಕಲ್ವಾ ನೀವು? ಗಾಡ್ ಗ್ರೇಸ್, ದೇವರು ದೊಡ್ಡೋನು, ಮಗುವಿಗೆ ಅಂತ ಮೇಜರಾಗಿ ಏನೂ ಆಗಿಲ್ಲ. ಅವ್ನು ಬಿದ್ದಿದ್ದು ನೋಡಿದರೆ ಬ್ಲಡ್ ಕ್ಲಾಟ್ ಆಗಬೇಕಿತ್ತು, ಹಾಸಿಗೆ ಮೇಲೆ ಬಿದ್ದಿದ್ರಿಂದ ಏನೂ ಆಗಿಲ್ಲ, ಸಣ್ಣ ಪುಟ್ಟ ಮೈನರ್ ಆಗಿದೆ, ಅದನ್ನು ಸರಿ ಮಾಡ್ಬೋದು ಬಿಡಿ, ಒಂದು ಹದಿನೈದು ದಿನ ತಿಂಗಳು ಸಣ್ಣ ಪುಟ್ಟ ಒಂದು ಆಪ್ರೇಷನ್ ಮಾಡಿದ್ರೆ ಸರೋಗುತ್ತೆ. ಆದರೆ ಒಂದು ತಿಳ್ಕೊಳ್ಳಿ, ನಿಮ್ಮ ಪಾಲಿಗೆ ದೇವರಿದ್ದ, ಆ ದೇವರೇ ನಿಮ್ಮನ್ನು ಕಾಪಾಡಿದ್ದಾನೆ, ಆ ದೇವರೇ ನಿಮ್ಮನ್ನು ಕಾಪಾಡಿದ್ದಾನೆ ಅನ್ನೋ ಡಾಕ್ಟರ್ sreenivasa ಅವರ ಮಾತು govinda ನನ್ನು ಮತ್ತೆ ನೆನಪಿಸಿತ್ತು. ಕಾವೇರಮ್ಮ ಕೂಡ ನಾನು ಹೇಳಿದ್ದು ನಿಜ ಆಯ್ತಲ್ವಾ ಅಂತ ಹೇಳಿ ಹೊರಟು ಹೋದರು. ಸುಮಾರು ಒಂದು ತಿಂಗಳು ಎರಡು ತಿಂಗಳು ಮಗು ಕೂಡ ಚೇತರಿಸ್ಕೊಳ್ತು. ಆರೋಗ್ಯವಾಗಿ ನಗ್ನಗ್ತಾ ಇದ್ದ ಮಗುವನ್ನು ನೋಡೋದೇ ಖುಷಿಯಾಗ್ತಾ ಇತ್ತು. ಸರಿ, ಹರಕೆ ಕಟ್ಕೊಂಡಿದ್ದೀವಿ, ನಾವು tirupathi ಗೆ ಹೋಗೋಣ. ಜೀವನದಲ್ಲಿ ಮೊದಲ ಬಾರಿಗೆ ಇಡೀ ಕುಟುಂಬ tirupathi ಗೆ ಭೇಟಿ ಕೊಡ್ತು. ಅಲ್ಲಿ ಎರಡು ಮೂರು ದಿನ ಇದ್ದು ಮುಡಿ ಕೊಟ್ಟು tirupathi ಯ ವೆಂಕಣ್ಣನನ್ನು ನೋಡಿ ಕೃತಾರ್ಥರಾದರು. ವೆಂಕಣ್ಣ, ಇದೆಲ್ಲ ನಿನ್ನ ಪವಾಡನಯ್ಯ, ನೀನಿಲ್ಲದೆ ಹೋಗಿದ್ರೆ ಇವತ್ತು ನನ್ನ ಮಗನೇ ನನಗಿಲ್ಲ ಅನ್ನೋ ಮಾತನ್ನು ಸುರೇಶ ಮನಸ್ಸಿನಿಂದ ಹೇಳಿಕೊಂಡ. ಎಲ್ಲರ ಕಣ್ಣಲ್ಲೂ ಕೃತಾರ್ಥ ಭಾವ ಮಾತ್ರ ಕೊನೆಗೂ ಉಳಿದುಕೊಂಡಿತ್ತು. ಸ್ನೇಹಿತರೆ, ಈ ಪವಾಡ ಅನ್ನೋದು ಅಥವಾ ಸಹಾಯ ಅನ್ನೋದು ದೇವರೇ ನೇರವಾಗಿ ಬಂದು ಮಾಡಬೇಕಂತೇನಿಲ್ಲ, ಯಾವ ರೂಪದಲ್ಲಾದರೂ ಬರಬಹುದು ಅನ್ನೋದಕ್ಕೆ ಹಾಸಿಗೆ ಮಾರೋನು ಉದಾಹರಣೆಯಾಗ್ತಾನೆ. ಬಹುಶಃ ನೀವು govinda ನ ಭಕ್ತರಾಗಿದ್ದರೆ ಅವನ ಪವಾಡದ ಬಗ್ಗೆ ನೀವು ಏನು ಹೇಳ್ತೀರಿ? ಈ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಏನು, ಅಭಿಪ್ರಾಯ ಏನು ಅನ್ನೋದನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಹಾಗೆ ನಮ್ಮ kathegalu ನಿಮ್ಗೆ ಇಷ್ಟವಾಗ್ತಿದ್ದಲ್ಲಿ ತಕ್ಷಣವೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.